ಓಂ ಶಾಂತಿ. ಮುರಳಿಯ ದಿನಾಂಕ ಹತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈಗ ತಾವು ಈಶ್ವರಿಯ ಸಂತಾನರಾಗಿದ್ದೀರ. ತಮ್ಮಲ್ಲಿ ಯಾವುದೇ ಆಸುರಿ ಗುಣ ಇರಬಾರದು. ತಮ್ಮ ಉನ್ನತಿ ಮಾಡಿಕೊಳ್ಳಬೇಕು, ತಪ್ಪು ಮಾಡಬಾರದು. ಪ್ರಶ್ನೆ: ತಾವು ಸಂಗಮಯೋಗಿ ಬ್ರಾಹ್ಮಣ ಮಕ್ಕಳಿಗೆ ಯಾವ ನಿಶ್ಚಯ ಮತ್ತು ನಶೆ ಇದೆ? ಉತ್ತರ: ನಾವು ಮಕ್ಕಳಿಗೆ ನಿಶ್ಚಯ ಮತ್ತು ನಶೆ ಇದೆ. ಈಗ ನಾವು ಈಶ್ವರೀಯ ಸಂಪ್ರದಾಯದವರಾಗಿದ್ದೇವೆ. ನಾವು ಸ್ವರ್ಗವಾಸಿಗಳು, ವಿಶ್ವಕ್ಕೆ ಮಾಲೀಕರಾಗುತ್ತಿದ್ದೇವೆ. ಸಂಗಮದಲ್ಲಿ ನಾವು ವರ್ಗಾವಣೆ ಆಗುತ್ತಿದ್ದೇವೆ. ಆಸುರಿ ಸಂತಾನರಿಂದ ಈಶ್ವರೀಯ ಸಂತಾನರಾಗಿ ಇಪ್ಪತ್ತೊಂದು ಜನ್ಮಗಳಿಗಾಗಿ ಸ್ವರ್ಗವಾಸಿಗಳಾಗುತ್ತೇವೆ. ಇದಕ್ಕಿಂತ ದೊಡ್ಡ ವಸ್ತು ಯಾವುದೂ ಇರಲು ಸಾಧ್ಯವಿಲ್ಲ. ಅಂದರೆ ಇದಕ್ಕಿಂತ ದೊಡ್ಡ ಪದವಿ ಯಾವುದೂ ಇಲ್ಲ. ಓಂ ಶಾಂತಿ. ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ಬಹಳಷ್ಟು ಜನ ಮನುಷ್ಯರು ಶಾಂತಿಯನ್ನು ಇಷ್ಟಪಡುತ್ತಾರೆ. ಮನೆಯಲ್ಲಿ ಒಂದು ವೇಳೆ ಮಕ್ಕಳ ಘರ್ಷಣೆಯಾದರೆ ಅಶಾಂತಿಯಾಗತ್ತೆ. ಅಶಾಂತಿಯಿಂದ ದುಃಖದ ಅನುಭವವಾಗತ್ತೆ, ಶಾಂತಿಯಿಂದ ಸುಖದ ಅನುಭವವಾಗತ್ತೆ. ಇಲ್ಲಿ ತಾವು ಮಕ್ಕಳು ಕುಳಿತಿದ್ದೀರಾ, ತಮಗೆ ಸತ್ಯವಾದ ಶಾಂತಿ ಇದೆ. ತಮಗೆ ಹೇಳಲಾಗುವುದು ತಂದೆಯನ್ನು ನೆನಪು ಮಾಡಿ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ಆತ್ಮನಲ್ಲಿ ಏನು ಅರ್ಧ ಕಲ್ಪದ ಅಶಾಂತಿ ಇದೆ, ಅದು ಶಾಂತಿ ಸಾಗರ ತಂದೆಯನ್ನ ನೆನಪು ಮಾಡುವುದರಿಂದ ಹೊರಟು ಹೋಗುವುದು. ತಮಗೆ ಶಾಂತಿಯ ಆಸ್ತಿ ಸಿಗುತ್ತಿದೆ. ಇದನ್ನು ತಾವು ತಿಳಿದುಕೊಂಡಿದ್ದೀರಾ. ಶಾಂತಿಯ ಪ್ರಪಂಚ ಮತ್ತು ಅಶಾಂತಿಯ ಪ್ರಪಂಚ ಬಿಲ್ಕುಲ್ ಬೇರೆಯಾಗಿದೆ. ಆಸುರಿ ಪ್ರಪಂಚ, ಈಶ್ವರಿಯ ಪ್ರಪಂಚ. ಸತ್ಯಯುಗ ಮತ್ತು ಕಲಿಯುಗವೆಂದು ಯಾವುದಕ್ಕೆ ಹೇಳಲಾಗುವುದು? ಇದನ್ನು ಯಾವುದೇ ಮನುಷ್ಯ ಮಾತ್ರರು ತಿಳಿದುಕೊಂಡಿಲ್ಲ. ತಾವು ಹೇಳುತ್ತೀರಾ, ನಾವು ಸಹ ತಿಳಿದುಕೊಂಡಿರಲಿಲ್ಲ. ಬಲೆ ಎಷ್ಟೇ ಪೊಸಿಷನ್ ಇರುವವರಿರಬಹುದು, ಹಣ ಇರುವಂತಹವರಿಗೆ ಪೊಸಿಷನ್ ಇರುವವರೆಂದು ಹೇಳಲಾಗುವುದು. ಬಡವರು ಮತ್ತು ಶ್ರೀಮಂತರು ಇದನ್ನು ತಿಳ್ಕೊಳ್ತಾರಲ್ವ ಎಲ್ಲರೂ. ಹಾಗೆ ತಾವು ಸಹ ತಿಳಿದುಕೊಳ್ಳಬಹುದು ಈಶ್ವರೀಯ ಸಂತಾನರು ಮತ್ತು ಅಸುರಿ ಸಂತಾನರು ಯಾರು ಎಂಬುದನ್ನು. ಈಗ ತಾವು ಮಧುರ ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಈಶ್ವರೀಯ ಸಂತಾನರಾಗಿದ್ದೇವೆ. ಇದು ಪಕ್ಕಾ ನಿಶ್ಚಯವಿರಬೇಕು ಅಲ್ವಾ? ತಾವು ಬ್ರಾಹ್ಮಣರು ತಿಳಿದುಕೊಂಡಿದ್ದೀರಾ, ನಾವು ಈಶ್ವರೀಯ ಸಂಪ್ರದಾಯದವರು, ಸ್ವರ್ಗವಾಸಿಗಳು, ವಿಶ್ವಕ್ಕೆ ಮಾಲೀಕರಾಗುತ್ತಿದ್ದೇವೆ.
ಪ್ರತಿ ಹೆಜ್ಜೆಯಲ್ಲಿ ಈ ಖುಷಿ ಇರಬೇಕು. ಬಹಳ ಕಡಿಮೆ ಜನ ಯಥಾರ್ಥವಾಗಿ ತಿಳಿದುಕೊಳ್ಳುವವರು. ಸತ್ಯಯುಗದಲ್ಲಿ ಈಶ್ವರೀಯ ಸಂಪ್ರದಾಯವಿರುವುದು, ಕಲಿಯುಗದಲ್ಲಿ ಆಸುರಿ ಸಂಪ್ರದಾಯ, ಪುರುಷೋತ್ತಮ ಸಂಗಮ ಯುಗದಲ್ಲಿ ಆಸುರಿ ಸಂಪ್ರದಾಯ ಪರಿವರ್ತನೆಯಾಗುವುದು. ಈಗ ನಾವು ಶಿವ ತಂದೆಗೆ ಮಕ್ಕಳಾಗಿದ್ದೇವೆ, ಮಧ್ಯದಲ್ಲಿ ಮರೆತು ಹೋಗಿದ್ದೆವು. ಈಗ ಪುನಃ ನಾವು ಈ ಸಮಯದಲ್ಲಿ ತಿಳಿದುಕೊಂಡಿದ್ದೇವೆ ನಾವು ಶಿವ ತಂದೆಯ ಸಂತಾನರಾಗಿದ್ದೇವೆ ಎಂಬುದನ್ನು. ಅಲ್ಲಿ ಸತ್ಯಯುಗದಲ್ಲಿ ಯಾರೂ ಸಹ ತಮ್ಮನ್ನ ತಾವು ಈಶ್ವರೀಯ ಸಂತಾನರು ಎಂದು ಹೇಳಿಕೊಳ್ಳುವುದಿಲ್ಲ. ಅಲ್ಲಿರುವುದು ದೈವಿ ಸಂತಾನರು. ಇದಕ್ಕೆ ಮೊದಲು ನಾವು ಆಸುರಿ ಸಂತಾನರಾಗಿದ್ದೆವು, ಈಗ ಈಶ್ವರೀಯ ಸಂತಾನರಾಗಿದ್ದೇವೆ. ನಾವು ಬ್ರಾಹ್ಮಣರು, ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರು. ರಚನೆಯಂತೂ ಒಬ್ಬ ಬಾಬರುವರದಾಗಿದೆ. ತಾವೆಲ್ಲರೂ ಸಹೋದರ ಸಹೋದರಿಯರಾಗಿದ್ದೀರಾ, ಈಶ್ವರಿಯ ಸಂತಾನರಾಗಿದ್ದೀರಾ. ತಮಗೆ ಗೊತ್ತು ತಂದೆಯಿಂದ ರಾಜ್ಯ ಸಿಗುತ್ತಿದೆ. ಭವಿಷ್ಯದಲ್ಲಿ ಹೋಗಿ ನಾವು ದೈವಿ ಸ್ವರಾಜ್ಯವನ್ನು ಪಡೆಯುತ್ತೇವೆ, ಸುಖಿಗಳಾಗುತ್ತೇವೆ. ಸತ್ಯಯುಗ ಸುಖದ ಧಾಮ, ಕಲಿಯುಗ ದುಃಖಧಾಮವಾಗಿದೆ. ಇದನ್ನ ಕೇವಲ ತಾವು ಸಂಗಮಯುಗಿ ಬ್ರಾಹ್ಮಣರಷ್ಟೇ ತಿಳಿದುಕೊಳ್ಳುತ್ತೀರಾ. ಆತ್ಮವೇ ಈಶ್ವರಿಯ ಸಂತಾನ ಆಗಿದೆ. ಇದನ್ನು ತಿಳಿದುಕೊಂಡಿದ್ದೀರಾ. ಬಾಬಾರವರು ಸ್ವರ್ಗದ ಸ್ಥಾಪನೆ ಮಾಡುತ್ತಿದ್ದಾರೆ ಅಂದಾಗ ಅವರು ರಚಯಿತ ಆದ್ರು ಅಲ್ವಾ? ನರಕದ ರಚನೆಯನ್ನ ಮಾಡುವುದಿಲ್ಲ. ಅವರನ್ನ ಯಾರು ನೆನಪು ಮಾಡ್ತಾರೆ? ನರ ನರಕದ ರಚನೆ ಮಾಡಿದ್ರೆ ಯಾರು ನೆನಪು ಮಾಡ್ತಾರೆ? ರಾವಣನನ್ನ ಯಾರು ನೆನಪು ಮಾಡೋದಿಲ್ಲ. ತಾವು ಮಧುರಾತಿ ಮಧುರ ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆ ಸ್ವರ್ಗದ ಸ್ಥಾಪನೆ ಮಾಡುತ್ತಿದ್ದಾರೆ. ಅವರು ನಮ್ಮ ಬಹಳ ಮಧುರ ತಂದೆಯಾಗಿದ್ದಾರೆ. ನಮಗೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ಸ್ವರ್ಗದ ಆಸ್ತಿ ಕೊಡುತ್ತಾರೆ, ಸ್ವರ್ಗವಾಸಿಗಳನ್ನಾಗಿ ಮಾಡುತ್ತಾರೆ. ಇದಕ್ಕಿಂತ ದೊಡ್ಡ ವಸ್ತು ಯಾವುದೂ ಇರುವುದಿಲ್ಲ. ಈ ತಿಳುವಳಿಕೆ ಇಟ್ಟುಕೊಳ್ಳಬೇಕು. ನಾವು ಈಶ್ವರಿಯ ಸಂತಾನರು ಅಂದಾಗ ನಮ್ಮಲ್ಲಿ ಯಾವುದೇ ಆಸುರಿ ಅವಗುಣ ಇರಬಾರದು. ತಮ್ಮ ಉನ್ನತಿ ಮಾಡಿಕೊಳ್ಳಬೇಕು. ಸಮಯ ಸ್ವಲ್ಪ ಇದೆ, ಇದರಲ್ಲಿ ತಪ್ಪುಗಳನ್ನು ಮಾಡಬಾರದು, ಮರೆಯಬಾರದು. ತಾವು ನೋಡುತ್ತೀರಾ, ತಂದೆ ಸನ್ಮುಖದಲ್ಲಿ ಕುಳಿತಿದ್ದಾರೆ, ಅವರಿಗೆ ನಾವು ಸಂತಾನರಾಗಿದ್ದೇವೆ. ನಾವು ಈಶ್ವರ ತಂದೆಯಿಂದ ಓದುತ್ತಿದ್ದೇವೆ ದೈವಿ ಸಂತಾನರಾಗಲು ಅಂದಾಗ ಎಷ್ಟು ಖುಷಿ ಇರಬೇಕು. ಬಾಬರವರು ಕೇವಲ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ.
ತಂದೆ ಬಂದಿರುವುದೇ ಎಲ್ಲರನ್ನ ಕರೆದುಕೊಂಡು ಹೋಗಲು. ಯಾರೆಷ್ಟು ನೆನಪು ಮಾಡುತ್ತಾರೆ ಅಷ್ಟು ವಿಕರ್ಮ ವಿನಾಶವಾಗುವುದು. ಅಜ್ಞಾನದಲ್ಲಿ ಹೇಗೆ ಕನ್ಯೆಗೆ ನಿಶ್ಚಿತಾರ್ಥ ಆಗತ್ತೆ, ನೆನಪು ಬಿಲ್ಕುಲ್ ಅವರದೇ ಇರುತ್ತೆ ಅಲ್ವಾ? ಮಕ್ಕಳ ಜನ್ಮವಾಯಿತು ಅಂತ ಹೇಳಿದ್ರೆ ಮಕ್ಕಳ ನೆನಪು ಅಂಟ್ಕೊಳ್ಳುತ್ತೆ, ಮಕ್ಕಳ ನೆನಪಲ್ಲಿರ್ತಾರೆ. ಈ ನೆನಪಂತೂ ಸ್ವರ್ಗದಲ್ಲೂ ಮುದ್ರಣವಾಗತ್ತೆ, ನರಕದಲ್ಲಿಯೂ ಸಹ. ಮಕ್ಕಳು ಹೇಳುತ್ತಾರೆ ಇವರು ನಮ್ಮ ತಂದೆ ಎಂದು. ಈಗ ಇವರಂತೂ ಬೇಹದ್ದಿನ ತಂದೆಯಾಗಿದ್ದಾರೆ, ಇವರಿಂದ ಸ್ವರ್ಗದ ಆಸ್ತಿ ಸಿಗುವುದು ಅಂದಾಗ ನೆನಪು ಪ್ರಿಂಟ್ ಆಗತ್ತೆ ಅಲ್ವಾ? ಬಾಬನ ನೆನಪು ಮುದ್ರಣವಾಗಬೇಕು ಬುದ್ಧಿಯಲ್ಲಿ. ತಂದೆಯಿಂದ ನಾವು ಭವಿಷ್ಯದ ಇಪ್ಪತ್ತೊಂದು ಜನ್ಮಗಳಿಗಾಗಿ ಪುನಃ ಆಸ್ತಿ ಪಡೆಯುತ್ತಿದ್ದೇವೆ. ಬುದ್ಧಿಯಲ್ಲಿ ಆಸ್ತಿಯ ನೆನಪಿರುವುದು. ಇದನ್ನು ತಿಳಿದುಕೊಂಡಿದ್ದೀರಾ? ಎಲ್ಲರೂ ಶರೀರವಂತೂ ಬಿಡಲೇಬೇಕು, ಒಬ್ಬರೂ ಸಹ ಇಲ್ಲಿ ಇರಲು ಸಾಧ್ಯವಿಲ್ಲ. ಹ್ಮ್ ಡಿಯರೆಸ್ಟ್ಗಿಂತ ಡಿಯರೆಸ್ಟ್ ಅಂದರೆ ಪ್ರಿಯಾತಿ ಪ್ರಿಯವಾಗಿರುವವರು ಸಹ ಇಲ್ಲಿ ಇರೋ ಹಾಗೆ ಇಲ್ಲ, ಎಲ್ಲರೂ ಹೋಗಲೇಬೇಕು. ಕೇವಲ ತಾವು ಬ್ರಾಹ್ಮಣರಷ್ಟೇ ತಿಳಿದುಕೊಂಡಿದ್ದೀರಾ. ಈ ಹಳೆಯ ಪ್ರಪಂಚ ಈಗ ಹೊರಟು ಹೋಗುವುದು. ಅದು ಹೋಗಕ್ಕೆ ಮುನ್ನ ಪೂರ್ಣ ಪುರುಷಾರ್ಥ ಮಾಡಬೇಕು. ಈಶ್ವರಿಯ ಸಂತಾನರಾಗಿದ್ದೀರಾ ಅಂದಾಗ ಅಪಾರವಾದ ಖುಷಿ ಇರಬೇಕು. ತಂದೆ ಹೇಳುತ್ತಲೇ ಇರುತ್ತಾರೆ, ಮಕ್ಕಳೇ ತಮ್ಮ ಜೀವನವನ್ನ ವಜ್ರ ಸಮಾನ ಮಾಡಿಕೊಳ್ಳಿ. ಆ ಪ್ರಪಂಚವಾಗಿದೆ ವಿಕಾರಿ ಪ್ರಪಂಚ, ಇದಾಗಿದೆ ನಿರ್ವಿಕಾರಿ ಪ್ರಪಂಚ, ದೇವತಾ ಪ್ರಪಂಚ. ಸತ್ಯಯುಗದಲ್ಲಿ ಎಷ್ಟು ಅಪಾರವಾದ ಸುಖವಿರುವುದು, ಅದನ್ನು ತಂದೆಯೇ ಕೊಡುತ್ತಾರೆ. ಇಲ್ಲಿ ತಾವು ಮಕ್ಕಳು ತಂದೆಯ ಬಳಿ ಬಂದಿದ್ದೀರಾ, ಇಲ್ಲಿ ಕುಳಿತುಕೊಳ್ಳುವುದಿಲ್ಲ. ಹಾಗೇನೂ ಎಲ್ಲರೂ ಒಟ್ಟಿಗೆ ಇರ್ಲಿಕ್ಕಾಗುವುದಿಲ್ಲ, ಏಕೆಂದರೆ ಬೇಹದ್ದಿನ ಮಕ್ಕಳಿದ್ದೀರಾ. ಇಲ್ಲಿ ತಾವು ಬಹಳ ಉಮಂಗದಿಂದ ಬರುತ್ತೀರಾ. ನಾವು ಹೋಗುತ್ತೇವೆ ಬೇಹದ್ದಿನ ತಂದೆಯ ಬಳಿ, ನಾವು ಈಶ್ವರಿಯ ಸಂತಾನರಾಗಿದ್ದೇವೆ, ಗಾಡ್ ಫಾದರ್ಗೆ ಮಕ್ಕಳಾಗಿದ್ದೇವೆ ಅಂದಾಗ ನಾವು ಏಕೆ ಸ್ವರ್ಗದಲ್ಲಿ ಹೋಗಬಾರದು? ಭಗವಂತ ಅಂತೂ ಸ್ವರ್ಗವನ್ನು ರಚಿಸ್ತಾರಲ್ವ? ಈಗ ತಮ್ಮ ಬುದ್ಧಿಯಲ್ಲಿ ಪೂರ್ತಿ ವಿಶ್ವದ ಭೂಗೋಳ ಚರಿತ್ರೆ ಇದೆ. ತಮಗೆ ಗೊತ್ತಿದೆ, ಹೆವೆನ್ಲಿ ಗಾಡ್ ಫಾದರ್ ಶಿವ ತಂದೆ ನಮ್ಮನ್ನು ಸ್ವರ್ಗಕ್ಕೆ ಯೋಗ್ಯರನ್ನಾಗಿ ಮಾಡುತ್ತಿದ್ದಾರೆ. ಕಲ್ಪ ಕಲ್ಪವೂ ಮಾಡುತ್ತಿರುತ್ತಾರೆ. ಒಬ್ಬ ಮನುಷ್ಯರೂ ಇಲ್ಲ ಅವರಿಗೆ ಗೊತ್ತಿರುವುದು, ನಾವು ಆಕ್ಟರ್ಸ್ ಎಂದು ಗೊತ್ತಿರುವಂತಹವರು ಒಬ್ಬರೂ ಇಲ್ಲ. ಗಾಡ್ ಫಾದರ್ಗೆ ಮಕ್ಕಳು ಅಂದಾಗ ನಾವು ದುಃಖಿಗಳೇಕಾಗಿದ್ದೇವೆ? ಭಗವಂತನ ಮಕ್ಕಳಾಗಿದ್ದಾಗ ದುಃಖ ಯಾಕೆ? ಪರಸ್ಪರದಲ್ಲಿ ಜಗಳ ಕಲಹ ಯಾಕೆ ಮಾಡಿಕೊಳ್ಳುತ್ತೀರಾ? ನಾವು ಆತ್ಮರೆಲ್ಲರೂ ಸಹೋದರರು ಅಲ್ವಾ? ಸಹೋದರರು ಪರಸ್ಪರದಲ್ಲಿ ಹೇಗೆ ಜಗಳ ಕಲಹ ಮಾಡಲು ಸಾಧ್ಯ?
ಹ್ಮ್ ಕೆಲವರಂತೂ ಪರಸ್ಪರದಲ್ಲಿ ಜಗಳ ಕಲಹ ಮಾಡ್ಕೊಂಡು ಸಮಾಪ್ತಿನೇ ಆಗ್ಬಿಡ್ತಾರೆ. ಇಲ್ಲಿ ನಾವು ತಂದೆಯಿಂದ ಆಸ್ತಿ ಪಡೆಯುತ್ತಿದ್ದೇವೆ. ಸಹೋದರರು ಪರಸ್ಪರದಲ್ಲಿ ಎಂದಿಗೂ ಉಪ್ಪು ನೀರು ಆಗಬಾರದು. ಇಲ್ಲಿಯಂತೂ ತಂದೆಯ ಜೊತೆಯಲ್ಲಿಯೂ ಉಪ್ಪು ನೀರಾಗುತ್ತಾರೆ, ತಂದೆಯ ಜೊತೆಯಲ್ಲಿಯೇ ಮುನಿಸಿಕೊಳ್ಳುತ್ತಾರೆ. ಒಳ್ಳೊಳ್ಳೆ ಮಕ್ಕಳು ಉಪ್ಪು ನೀರಾಗುತ್ತಾರೆ. ಮಾಯೆ ಅಷ್ಟು ಜಬರ್ದಸ್ತ್ ಇದೆ. ಯಾರು ಒಳ್ಳೊಳ್ಳೆಯ ಮಕ್ಕಳಿದ್ದಾರೆ ಅವರು ತಂದೆಯನ್ನ ನೆನಪು ಮಾಡುತ್ತಾರೆ. ತಂದೆಗೆ ಎಷ್ಟು ಪ್ರೀತಿ ಇದೆ ಮಕ್ಕಳ ಮೇಲೆ, ತಂದೆಯು ಅಂತಹ ಮಕ್ಕಳನ್ನ ನೆನಪು ಮಾಡುತ್ತಾರೆ. ಬಾಬರೂರಿಗೆ ಮಕ್ಕಳು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಲ್ವಾ ನೆನಪು ಮಾಡಲು? ನಿಮಗಾಗಿ ಅಂತೂ ಬಹಳಷ್ಟು ಜನ ಇದ್ದಾರೆ, ನೀವೆಲ್ಲರನ್ನ ನೆನಪು ಮಾಡ್ಬೋದು. ಬಾಬಾ ಹೇಳ್ತಾರೆ, ನನಗೆ ಯಾರಿದ್ದಾರೆ, ನೀವು ಮಕ್ಕಳು ಬಿಟ್ಟರೆ ನನಗೆ ಯಾರೂ ಇಲ್ಲ ಅಂತಾರೆ ಬಾಬಾ. ನಿಮ್ಮ ಬುದ್ಧಿ ಅಲ್ಲಿ ಇಲ್ಲಿ ಹೋಗುತ್ತೆ, ಕೆಲಸ ಕಾರ್ಯಗಳಲ್ಲೂ ಬುದ್ಧಿ ಹೊರಟೋಗುತ್ತೆ. ನನಗಾಗಿ ಯಾವುದೇ ಕೆಲಸ ಕಾರ್ಯ ವ್ಯಾಪಾರ ವ್ಯವಹಾರ ಇಲ್ಲ ಅಲ್ವಾ? ನೀವು ಅನೇಕ ಮಕ್ಕಳಿಗೆ ಅನೇಕ ವ್ಯವಹಾರ ವ್ಯಾಪಾರ ಇದೆ. ನನಗಂತೂ ಒಂದೇ ವ್ಯವಹಾರ, ಒಂದೇ ವ್ಯಾಪಾರ, ಒಂದೇ ಕೆಲಸ. ನಾನು ಬಂದಿರುವುದೇ ಮಕ್ಕಳನ್ನ ಸ್ವರ್ಗಕ್ಕೆ ಯೋಗ್ಯರನ್ನಾಗಿ ಮಾಡಲು, ವಾರಿಸ್ ಮಾಡಲು. ಬೇಹದ್ದಿನ ತಂದೆಯ ಪ್ರಾಪರ್ಟಿ ಕೇವಲ ನೀವು ಮಕ್ಕಳದು. ಗಾಡ್ ಫಾದರ್ ಅಲ್ವಾ? ಎಲ್ಲ ಆತ್ಮರು ಅವರ ಪ್ರಾಪರ್ಟಿ ಆಗಿದ್ದೀರಾ. ಮಾಯೆ ಕೊಳಕು ಮಾಡಿದೆ, ಈಗ ಹೂಗಳನ್ನಾಗಿ ಮಾಡುತ್ತಾರೆ ಶಿವ ತಂದೆ. ತಂದೆ ಹೇಳುತ್ತಾರೆ, ನನಗಂತೂ ನೀವಷ್ಟೇ ಇದ್ದೀರಾ, ನಿಮ್ಮ ಮೇಲೆ ನನ್ನ ಮೋಹವೂ ಇದೆ. ನೀವು ಪತ್ರ ಬರೆಯಲಿಲ್ಲವೆಂದರೆ ಚಿಂತೆಯಾಗತ್ತೆ. ಒಳ್ಳೊಳ್ಳೆಯ ಮಕ್ಕಳು ಸಹ ತಂದೆಗೆ ಪತ್ರ ಬರೆಯುವುದಿಲ್ಲ. ಒಳ್ಳೊಳ್ಳೆ ಮಕ್ಕಳನ್ನೂ ಸಹ ಮಾಯೆ ಏಕದಂ ಸಮಾಪ್ತಿ ಮಾಡತ್ತೆ. ಅವಶ್ಯವಾಗಿ ದೇಹಾಭಿಮಾನ ಇರತ್ತೆ. ತಂದೆ ಹೇಳುತ್ತಲೇ ಇರುತ್ತಾರೆ ತನ್ನ ಖುಷಿಯ ಸಂದೇಶವನ್ನ, ತಮ್ಮ ಲೆಕ್ಕಾಚಾರವನ್ನ, ತಮ್ಮ ಆಗು ಹೋಗುಗಳನ್ನ ಬರೆದು ಕಳಿಸ್ರಿ, ಪತ್ರ ಬರೆಯಿರಿ. ತಂದೆ ಮಕ್ಕಳನ್ನ ಕೇಳ್ತಾರೆ, ಮಕ್ಕಳೇ ನಿಮ್ಮನ್ನ ಮಾಯೆ ಬೇಜಾರು ಮಾಡಿಸ್ತಿಲ್ಲ ತಾನೆ? ಬಲಶಾಲಿಗಳಾಗಿ ಮಾಯೆಯ ಮೇಲೆ ವಿಜಯ ಪಡೆಯುತ್ತಿದ್ದೀರಾ ಅಲ್ವಾ? ನೀವು ಯುದ್ಧದ ಮೈದಾನದಲ್ಲಿದ್ದೀರಾ ಅಲ್ವಾ? ಕರ್ಮೇಂದ್ರಿಯಗಳನ್ನ ಈ ರೀತಿ ವಶ ಮಾಡಿಕೊಳ್ಳಬೇಕು, ಕಿಂಚಿತ್ತು ಚಂಚಲ ಮಾಡಬಾರದು. ಸತ್ಯಯುಗದಲ್ಲಿ ಎಲ್ಲ ಕರ್ಮೇಂದ್ರಿಯಗಳು ನಿಮ್ಮ ವಶದಲ್ಲಿರತ್ತೆ. ಕರ್ಮೇಂದ್ರಿಯಗಳ ಚಂಚಲತೆ ಅಲ್ಲಿ ಆಗುವುದಿಲ್ಲ. ಬಾಯಿನೂ ಚಂಚಲ ಮಾಡಲ್ಲ, ಕೈಯೇ ಚಂಚಲ ಮಾಡಲ್ಲ, ಕಿವಿನೂ ಚಂಚಲ ಮಾಡಲ್ಲ. ಯಾವುದೇ ರೀತಿಯ ಚಂಚಲತೆಯ ಮಾತು ಅಲ್ಲಿ ಇರುವುದಿಲ್ಲ. ಅಲ್ಲಿ ಯಾವುದೇ ಕೆಟ್ಟ ವಸ್ತುವೇ ಇರುವುದಿಲ್ಲ. ಇಲ್ಲಿ ಯೋಗ ಬಲದಿಂದ ನೀವು ಕರ್ಮೇಂದ್ರಿಯಗಳ ಮೇಲೆ ವಿಜಯ ಪಡೆಯುತ್ತೀರಾ. ತಂದೆ ಹೇಳುತ್ತಾರೆ, ಯಾವುದೇ ಕೆಟ್ಟ ಮಾತು ಇಲ್ಲ.
ಕರ್ಮೇಂದ್ರಿಯಗಳನ್ನು ವಶದಲ್ಲಿಟ್ಟುಕೊಳ್ಳಬೇಕು. ಒಳ್ಳೆಯ ರೀತಿ ಪುರುಷಾರ್ಥ ಮಾಡಬೇಕು. ಸಮಯ ಬಹಳ ಕಡಿಮೆ ಇದೆ. ಗಾಯನವೂ ಇದೆ, ಬಹಳಷ್ಟು ಕಳೆದು ಹೋಗಿದೆ, ಸ್ವಲ್ಪ ಉಳಿದುಕೊಂಡಿದೆ. ಈಗಂತೂ ಬಹಳ ಸ್ವಲ್ಪ ಇದೆ. ಹೊಸ ಮನೆ ನಿರ್ಮಾಣವಾದಾಗ ಬುದ್ಧಿಯಲ್ಲಿ ಇರುತ್ತೆ ಅಲ್ವಾ, ಬಾಕಿ ಸ್ವಲ್ಪ ದಿನ ಈ ಹಳೆಯ ಮನೆಯಲ್ಲಿರುತ್ತೇವೆ ಎಂದು. ಈಗ ಈ ತಯಾರಿ ಎಲ್ಲ ಆಗಿದೆ, ಬಾಕಿ ಸ್ವಲ್ಪ ಕೆಲಸವಿದೆ. ಅದಾಗಿದೆ ಹದ್ದಿನ ಮಾತು, ಇದಾಗಿದೆ ಬೇಹದ್ದಿನ ಮಾತು. ಇದನ್ನು ಸಹ ತಾವು ಮಕ್ಕಳಿಗೆ ತಿಳಿಸಲಾಗಿದೆ. ಅವರದು ಸೈನ್ಸಿನ ಬಲ, ನಿಮ್ಮದು ಸೈಲೆನ್ಸ್ ಬಲ. ಇರೋದು ಅವ್ರದ್ದು ಬುದ್ಧಿಯ ಬಲ, ನಿಮ್ಮದು ಸಹ ಬುದ್ಧಿಯ ಬಲವೇ. ವಿಜ್ಞಾನದ್ದು ನೋಡಿ ಎಷ್ಟು ಅನ್ವೇಷಣೆಗಳು ಆಗ್ತಾ ಇರುತ್ತೆ, ಎಷ್ಟೆಲ್ಲ ರಿಸರ್ಚ್ ಮಾಡ್ತಿರ್ತಾರೆ. ಈಗಂತೂ ಅಂತಹ ಬಾಂಬ್ಸನ್ನು ತಯಾರು ಮಾಡಿದ್ದಾರೆ. ಹೇಳ್ತಿರ್ತಾರೆ, ನಾವು ಕುಳಿತು ಕುಳಿತಿದ್ದಂತೆಯೇ ಬಾಂಬ್ ಹಾಕಿದ್ದೀವಿ ಅಂದರೆ ಪೂರ್ತಿ ನಗರಕ್ಕೆ ನಗರವೇ ಸಮಾಪ್ತಿಯಾಗುವುದೆಂದು. ಮತ್ತು ಈ ಸೇನೆಗಳು, ಏರೋಪ್ಲೇನ್ಸು ಏನೂ ಕೆಲಸಕ್ಕೆ ಬರುವುದಿಲ್ಲ ಅಂದಾಗ ಅದಾಗಿದೆ ವಿಜ್ಞಾನದ ಬುದ್ಧಿ, ನಿಮ್ಮದಾಗಿದೆ ಶಾಂತಿಯ ಬುದ್ಧಿ. ಅವರು ವಿನಾಶಕ್ಕೆ ನಿಮಿತ್ತರಾಗಿದ್ದಾರೆ, ನೀವು ಅವಿನಾಶಿ ಪದವಿಯನ್ನು ಪಡೆಯಲು ನಿಮಿತ್ತರಾಗಿದ್ದೀರಾ. ತಾವು ಮಕ್ಕಳು ತಿಳಿದುಕೊಳ್ಳಬಹುದು ತಂದೆ ಎಷ್ಟು ಸಹಜ ಮಾರ್ಗವನ್ನು ತೋರಿಸುತ್ತಿದ್ದಾರೆ. ಬಲೆ ಎಷ್ಟೇ ಅಹಿಲ್ಯೆಯರು ಕುಬ್ಜೆಯರು ಇರಬಹುದು, ಕೇವಲ ಎರಡು ಅಕ್ಷರ ನೆನಪು ಮಾಡಬೇಕು, ತಂದೆ ಮತ್ತು ಆಸ್ತಿ. ಮತ್ತೆ ಯಾರು ಎಷ್ಟು ನೆನಪು ಮಾಡಲು ಸಾಧ್ಯ ಅಷ್ಟು ಮಾಡಬೇಕು. ಅನ್ಯ ಎಲ್ಲ ಸಂಘಗಳನ್ನು ಮುರಿದು ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ತಂದೆ ಹೇಳುತ್ತಾರೆ, ಯಾವಾಗ ನಾನು ನನ್ನ ಮನೆ ಪರಮಧಾಮದಲ್ಲಿದ್ದೆ ಆಗ ಭಕ್ತಿ ಮಾರ್ಗದಲ್ಲಿ ನೀವು ಕರೆಯುತ್ತಿದ್ದೀರಿ, ಓ ಬಾಬಾ ತಾವು ಬಂದರೆ ನಾವು ಎಲ್ಲವನ್ನು ಬಲಿಹಾರಿ ಮಾಡುತ್ತೇವೆ ಎಂದು. ಇದಾಯ್ತು. ಹೇಗೆ ಕರ್ಣಿಗೋರಿರ್ತಾರಲ್ವ, ಹಳೆಯ ಸಾಮಾನೆಲ್ಲ ಕೊಟ್ಟು ಬಿಡ್ತಾರೆ. ತಾವು ತಂದೆಗೆ ಏನ್ ಕೊಡ್ತೀರಾ? ಈ ಬ್ರಹ್ಮ ಬಾಬರವರಿಗಂತೂ ಕೊಡಲ್ಲ ಅಲ್ವಾ? ಇವರಂತೂ ಬ್ರಹ್ಮ ಬಾಬಾ ಅಂತೂ ತನ್ನದೆಲ್ಲ ಶಿವ ತಂದೆಗೆ ಕೊಟ್ಟು ಬಿಟ್ರು. ಹ್ಮ್ ಇವರೇನಿಲ್ಲಿ ಕೂತ್ಕೊಂಡು ಮಹಲ್ ಮಾಡ್ಕೊಳ್ತಾರೇನೋ ಬ್ರಹ್ಮ ಬಾಬಾ? ಎಲ್ಲವನ್ನ ಶಿವ ತಂದೆಗೋಸ್ಕರ ಅವರು ಕೊಟ್ಬಿಟ್ರು ಸ್ವಯಂಮೇ. ಹ್ಮ್ ನೀವೇನ್ ಕೊಡ್ತೀರಾ? ಶಿವಬಾಬ್ರವ್ರಿಗೋಸ್ಕರ ಕೊಡ್ತೀರಾ, ಬ್ರಹ್ಮ ಬಾಬ್ರವ್ರಿಗಲ್ಲ. ಅವರ ಡೈರೆಕ್ಷನ್ಸ್ ಅಂತೆ, ಅವರ ಮಾರ್ಗದರ್ಶನದಂತೆ ಎಲ್ಲ ಮಾಡ್ತಿದ್ದೀರಾ. ಮಾಡಿ ಮಾಡಿಸುವವರು ಶಿವ ತಂದೆ, ಮಾರ್ಗದರ್ಶನ ಅವ್ರು ಕೊಡ್ತಿದ್ದಾರೆ. ಮಕ್ಕಳು ಹೇಳ್ತಾರೆ, ಬಾಬಾ ತಾವು ನಮಗಾಗಿ ಒಬ್ಬರೇ ಇದ್ದೀರಾ ಎಂದು. ತಮಗಾಗಿ ಅಂತೂ ಬಹಳಷ್ಟು ಜನ ಮಕ್ಕಳಿದ್ದಾರೆ, ನಮಗೆ ನೀವು ಒಬ್ಬರೇ ಬಾಬಾ ಇದ್ದೀರಾ ಎಂದು. ಬಾಬಾ ಹೇಳ್ತಾರೆ, ನನಗೋಸ್ಕರ ನೀವು ಕೇವಲ ಮಕ್ಕಳಷ್ಟೇ ಇದ್ದೀರಾ, ನಿಮಗೋಸ್ಕರ ಅಂತೂ ಬಹಳಷ್ಟು ಜನ ಇದ್ದಾರೆ. ಎಷ್ಟೋ ಜನ ದೇಹಧಾರಿಗಳು, ದೇಹಧಾರಿಗಳ ಸಂಬಂಧಿಕರ ನೆನಪು ನಿಮಗಿರತ್ತೆ. ಮಧುರಾತಿ ಮಧುರ ಮಕ್ಕಳಿಗೆ ತಂದೆ ಹೇಳುತ್ತಾರೆ, ಎಷ್ಟು ಸಾಧ್ಯ ಅಷ್ಟು ತಂದೆಯನ್ನು ನೆನಪು ಮಾಡಿ, ಎಲ್ಲರನ್ನೂ ಮರೆಯುತ್ತಾ ಹೋಗಿ. ಸ್ವರ್ಗದ ರಾಜ್ಯ ಭಾಗ್ಯ ಬೆಣ್ಣೆ ನಿಮಗೆ ಸಿಗತ್ತೆ. ಸ್ವಲ್ಪ ವಿಚಾರ ಮಾಡಿ, ಹೇಗೆ ಈ ಆಟ ಎಲ್ಲ ರಚನೆಯಾಗಿದೆ. ಕೇವಲ ತಾವು ತಂದೆಯನ್ನು ನೆನಪು ಮಾಡುತ್ತೀರಾ ಮತ್ತು ಸ್ವದರ್ಶನ ಚಕ್ರಧಾರಿಗಳಾಗುವುದರಿಂದ ಚಕ್ರವರ್ತಿ ರಾಜರಾಗುತ್ತೀರಾ. ಈಗ ತಾವು ಮಕ್ಕಳು ಪ್ರಾಕ್ಟಿಕಲ್ಲಲ್ಲಿ ಅನುಭವಿಗಳಿದ್ದೀರಾ. ಮನುಷ್ಯರಂತೂ ತಿಳಿದುಕೊಳ್ಳುತ್ತಾರೆ ಭಕ್ತಿ ಪರಂಪರೆಯಿಂದ ನಡೆದು ಬಂದಿದೆ ಎಂದು, ವಿಕಾರವೂ ಸಹ ಪರಂಪರೆಯಿಂದ ನಡೆದು ಬಂದಿದೆ ಎಂದು ತಿಳಿದುಕೊಳ್ಳುತ್ತಾರೆ. ಈ ಲಕ್ಷ್ಮೀನಾರಾಯಣ ರಾಧಾಕೃಷ್ಣರಿಗೂ ಮಕ್ಕಳಿದ್ರು ಅಲ್ವಾ ಅಂತಾರೆ. ಅರೇ ಹಾ, ಮಕ್ಕಳಾಕಿರ್ಲಿಲ್ಲ, ಆದರೆ ಅವರಿಗೆ ಹೇಳಲಾಗತ್ತೆ ಸಂಪೂರ್ಣ ನಿರ್ವಿಕಾರಿಗಳೆಂದು. ಇಲ್ಲಿ ಸಂಪೂರ್ಣ ವಿಕಾರಿಗಳು ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ನಿಂದನೆ ಮಾಡುತ್ತಿರುತ್ತಾರೆ. ಈಗ ತಾವು ಮಕ್ಕಳಿಗೆ ತಂದೆ ಶ್ರೇಷ್ಠಾತಿ ಶ್ರೇಷ್ಠ ಶ್ರೀಮತವನ್ನ ಕೊಡುತ್ತಿದ್ದಾರೆ, ತಮ್ಮನ್ನು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಒಂದು ವೇಳೆ ತಂದೆ ಹೇಳುವುದನ್ನ ತಾವು ಒಪ್ಪಲಿಲ್ಲವೆಂದರೆ ಮತ್ತೆ ಶ್ರೇಷ್ಠ ಹೇಗಾಗುತ್ತೀರಾ? ಶ್ರೇಷ್ಠರಾಗುವುದಿಲ್ಲ. ಈಗ ತಂದೆಯ ಮಾತನ್ನ ಒಪ್ಪಿ ಒಪ್ಪದಿರಿ, ನಿಮಗೆ ಬಿಟ್ಟಿದ್ದು. ಸುಪುತ್ರ ಮಕ್ಕಳಂತೂ ತಕ್ಷಣ ತಂದೆಯ ಮಾತನ್ನ ಒಪ್ಪುತ್ತಾರೆ. ಪೂರ್ತಿ ಸಹಯೋಗ ಕೊಡುವುದಿಲ್ಲ ಅಂದ್ರೂ ತಮಗೆ ತಾವು ನಷ್ಟ ಮಾಡಿಕೊಳ್ತೀರಾ. ತಂದೆ ಹೇಳುತ್ತಾರೆ, ನಾನು ಕಲ್ಪಕಲ್ಪವೂ ಬರ್ತೀನಿ, ಎಷ್ಟು ಪುರುಷಾರ್ಥ ಮಾಡಿಸುತ್ತೇನೆ, ಎಷ್ಟು ಖುಷಿಯಲ್ಲಿ ಕರೆದುಕೊಂಡು ಹೋಗುತ್ತೇನೆ. ತಂದೆಯಿಂದ ತಾವು ಪೂರ್ಣ ಆಸ್ತಿ ಪಡೆಯುವುದರಲ್ಲಿಯೇ ಮಾಯೆ ತಪ್ಪು ಮಾಡಿಸುತ್ತದೆ. ಆದರೆ ತಾವು ಆ ಮಾಯೆಯ ಪಂಜರದಲ್ಲಿ ಸಿಕ್ಕಿಕೊಳ್ಳಬಾರದು. ಮಾಯೆಯ ಜೊತೆ ಯುದ್ಧ ಆಗತ್ತೆ, ಬಹಳ ದೊಡ್ಡ ದೊಡ್ಡ ಬಿರುಗಾಳಿಗಳೇ ಬರುತ್ತದೆ. ಅದರಲ್ಲಿಯೂ ಸಹ ವಾರಿಸ್ ಮಕ್ಕಳಿಗೆ ಜಾಸ್ತಿ ಮಾಯೆ ವಾರ್ ಮಾಡತ್ತೆ, ಘರ್ಷಣೆ ಮಾಡತ್ತೆ. ಬಲಶಾಲಿಗಳ ಜೊತೆಯಲ್ಲಿ ಮಾಯೆಯೂ ಸಹ ಬಲಶಾಲಿಯಾಗಿ ಯುದ್ಧ ಮಾಡತ್ತೆ. ಹೇಗೆ ವೈದ್ಯರು ಔಷಧ ಕೊಡ್ತಾರೆ, ಮೆಡಿಸಿನ್ಸ್ ಕೊಡ್ತಾರೆ, ಕಾಯಿಲೆ ಪೂರ್ತಿ ಹೊರಗೆ ಬರುತ್ತೆ ಅಲ್ವಾ? ಸೊ ಇಲ್ಲಿಯೂ ಕೂಡ ನನ್ನ ಮಕ್ಕಳಾದರೆ ಎಲ್ಲರ ನೆನಪು ಬರಲು ಪ್ರಾರಂಭವಾಗತ್ತೆ, ಎಲ್ಲರ ನೆನಪು ಸತಾಯಿಸುತ್ತೆ, ಬಿರುಗಾಳಿ ಬರುತ್ತೆ. ಇದರಲ್ಲಿ ಬುದ್ಧಿಯ ಲೈನ್ ಕ್ಲಿಯರ್ ಇರಬೇಕು. ನಾವು ಮೊದಲು ಪವಿತ್ರವಾಗಿದ್ದೆವು, ನಂತರ ಅರ್ಧ ಕಲ್ಪ ಅಪವಿತ್ರರಾದೆವು, ಈಗ ಪುನಃ ವಾಪಸ್ ಮನೆಗೆ ಹೋಗಬೇಕು. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದ್ದೆ ಆದರೆ ಈ ಯೋಗ ಅಗ್ನಿಯಿಂದ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ಯಾರೆಷ್ಟು ನೆನಪು ಮಾಡುತ್ತೀರಾ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ನೆನಪು ಮಾಡುತ್ತಾ ಮಾಡುತ್ತಾ ತಾವು ಮನೆಗೆ ಹೊರಟು ಹೋಗುತ್ತೀರಾ. ಇದರಲ್ಲಿ ಬಿಲ್ಕುಲ್ ಅಂತರ್ಮುಖತೆ ಬೇಕು.
ಜ್ಞಾನವೂ ಸಹ ಆತ್ಮನಲ್ಲಿ ಧಾರಣೆ ಆಗತ್ತೆ ಅಲ್ವಾ? ಆತ್ಮವೇ ವಿದ್ಯಾಭ್ಯಾಸ ಮಾಡತ್ತೆ. ಆತ್ಮನಿಗೆ ಜ್ಞಾನವನ್ನ ಪರಮಾತ್ಮ ತಂದೆಯೇ ಬಂದು ಕೊಡುತ್ತಾರೆ. ಇಷ್ಟು ದೊಡ್ಡ ಜ್ಞಾನವನ್ನ ತಾವು ಪಡೆಯುತ್ತೀರಾ ವಿಶ್ವಕ್ಕೆ ಮಾಲೀಕರಾಗಲು. ನನಗೆ ನೀವು ಹೇಳುತ್ತೀರಾ ಪತಿತ ಪಾವನ ಜ್ಞಾನ ಸಾಗರ ಶಾಂತಿಯ ಸಾಗರ ಎಂದು. ಏನೆಲ್ಲ ನನ್ನ ಬಳಿ ಇದೆ ಅದೆಲ್ಲವನ್ನ ನಿಮಗೆ ಕೊಡುತ್ತೇನೆ. ಬಾಕಿ ಕೇವಲ ದಿವ್ಯ ದೃಷ್ಟಿಯ ಬೀಗದ ಕೈಯನ್ನ ಕೊಡುವುದಿಲ್ಲ. ಅದಕ್ಕೆ ಬದಲಾಗಿ ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತೇನೆ. ಸಾಕ್ಷಾತ್ಕಾರದಲ್ಲಿ ಏನೂ ಇಲ್ಲ. ಮುಖ್ಯವಾಗಿರುವಂತಹದ್ದು ವಿದ್ಯಾಭ್ಯಾಸ. ವಿದ್ಯಾಭ್ಯಾಸದಿಂದ ನಿಮಗೆ ಇಪ್ಪತ್ತೊಂದು ಜನ್ಮಗಳ ಸುಖ ಸಿಗುವುದು. ಮೀರಾಳ ಹೋಲಿಕೆಯಲ್ಲಿ ತಾವು ತಮ್ಮ ಸುಖದ ಹೋಲಿಕೆ ಮಾಡಿಕೊಳ್ಳಿ. ಅವರಂತೂ ಕಲಿಯುಗದಲ್ಲಿದ್ದರು, ಸಾಕ್ಷಾತ್ಕಾರ ಮಾಡಿಕೊಂಡ್ರು, ಮತ್ತೇನಾಯಿತು? ಭಕ್ತಿಯ ಮಾಲೆಯೇ ಬೇರೆಯಾಗಿದೆ, ಜ್ಞಾನ ಮಾರ್ಗದ ಮಾಲೆ ಬೇರೆಯಾಗಿದೆ. ರಾವಣನ ರಾಜ್ಯವೇ ಬೇರೆ, ನಿಮ್ಮ ರಾಜ್ಯ ಬೇರೆ. ಸತ್ಯಯುಗಕ್ಕೆ ದಿನ, ಕಲಿಯುಗಕ್ಕೆ ರಾತ್ರಿ ಎಂದು ಹೇಳಲಾಗತ್ತೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ನೆನಪಿನ ಬಲದಿಂದ ತಮ್ಮ ಕರ್ಮೇಂದ್ರಿಯಗಳನ್ನು ಆ ರೀತಿ ವಶಪಡಿಸಿಕೊಳ್ಳಬೇಕು. ಯಾವ ಕರ್ಮೇಂದ್ರಿಯ ಚಂಚಲತೆ ಮಾಡಬಾರದು. ಯಾವ ಕರ್ಮೇಂದ್ರಿಯ ಚಂಚಲ ಆಗಬಾರದು. ಸಮಯ ಬಹಳ ಕಡಿಮೆ ಇದೆ, ಆದ್ದರಿಂದ ಒಳ್ಳೆಯ ರೀತಿ ಪುರುಷಾರ್ಥ ಮಾಡಿ ಮಾಯಾಜೀತರಾಗಬೇಕು. ಎರಡನೇ ಪಾಯಿಂಟು, ತಂದೆ ಯಾವ ಜ್ಞಾನವನ್ನು ಕೊಡುತ್ತಿದ್ದಾರೆ ಅದನ್ನು ಅಂತರ್ಮುಖಿಗಳಾಗಿ ಧಾರಣೆ ಮಾಡಿಕೊಳ್ಳಬೇಕು. ಎಂದಿಗೂ ಪರಸ್ಪರದಲ್ಲಿ ಉಪ್ಪು ನೀರು ಆಗಬಾರದು. ತಂದೆಗೆ ತನ್ನ ಖುಷಿಯ ಸಮಾಚಾರವನ್ನು ಅವಶ್ಯವಾಗಿ ಕೊಡಬೇಕು. ವರದಾನ, ಕಲ್ಯಾಣಕಾರಿ ವೃತ್ತಿಯ ಮೂಲಕ ಸೇವೆ ಮಾಡುವಂತಹ ಸರ್ವ ಆತ್ಮರ ಆಶೀರ್ವಾದಗಳಿಗೆ ಅಧಿಕಾರಿ ಆಗಿರಿ. ಕಲ್ಯಾಣಕಾರಿ ವೃತ್ತಿಯ ಮೂಲಕ ಸೇವೆ ಮಾಡುವಂತಹ ಸರ್ವ ಆತ್ಮರ ಆಶೀರ್ವಾದಗಳಿಗೆ ಅಧಿಕಾರಿ ಆಗಿರಿ. ವರದಾನದ ವಿಶ್ಲೇಷಣೆ, ಕಲ್ಯಾಣಕಾರಿ ವೃತ್ತಿಯ ಮೂಲಕ ಸೇವೆ ಮಾಡುವುದೇ ಸರ್ವ ಆತ್ಮರ ಆಶೀರ್ವಾದ ಪ್ರಾಪ್ತಿ ಮಾಡಿಕೊಳ್ಳುವ ಸಾಧನವಾಗಿದೆ. ಯಾವಾಗ ಲಕ್ಷ್ಯ ಇಟ್ಕೊಳ್ತೀರಾ ನಾವು ವಿಶ್ವ ಕಲ್ಯಾಣಕಾರಿ ಎಂದು, ಅಂದಾಗ ಅಕಲ್ಯಾಣದ ಕರ್ತವ್ಯವಾಗಲು ಸಾಧ್ಯವಿಲ್ಲ. ಹೇಗೆ ಯಾವುದೇ ಒಂದು ಕಾರ್ಯ ಆಗತ್ತೆ ಹಾಗೆ ತಮ್ಮ ಧಾರಣೆಗಳಿರುತ್ತೆ. ಯಾವ ಕಾರ್ಯ ಇರುತ್ತೆ ಹಾಗೆ ಧಾರಣೆ ಇರುತ್ತೆ. ಒಂದು ವೇಳೆ ಕಾರ್ಯ ನೆನಪಿದ್ದಾಗ ಸದಾ ದಯಾಹೃದಯಿ, ಸದಾ ಮಹಾದಾನಿ ಆಗಿರುತ್ತೀರಾ. ಪ್ರತಿ ಹೆಜ್ಜೆಯಲ್ಲಿ ಕಲ್ಯಾಣಕಾರಿ ವೃತ್ತಿಯಿಂದ ನಡೆಯುತ್ತೀರಾ. ನನ್ನತನ ಬರುವುದಿಲ್ಲ, ನಿಮಿತ್ತತನ ನೆನಪಿರುವುದು. ಈ ರೀತಿ ಸೇವಾದಾರಿಗಳಿಗೆ ಸೇವೆಯ ರಿಟರ್ನ್ನಲ್ಲಿ ಸರ್ವ ಆತ್ಮರ ಆಶೀರ್ವಾದಗಳ ಅಧಿಕಾರ ಪ್ರಾಪ್ತವಾಗುವುದು. ಸ್ಲೋಗನ್: ಸಾಧನಗಳ ಆಕರ್ಷಣೆ ಸಾಧನೆಯನ್ನ ಖಂಡಿತ ಮಾಡತ್ತೆ. ಸಾಧನಗಳ ಆಕರ್ಷಣೆ ಸಾಧನೆಯನ್ನ ಖಂಡಿತ ಮಾಡತ್ತೆ. ಅದಕ್ಕೆ ಸಾಧನೆಗಳಿಗೆ, ಸಾಧನಗಳಂದ್ರೆ ವಸ್ತುಗಳಿಗೆ ಆಕರ್ಷಿತರಾಗಬಾರ್ದು. ಏನು ಸಾಧನೆ ಮಾಡಬೇಕು ಅಂತ ಬಾಬನ್ ಮಕ್ಕಳಾಗಿದ್ದೀವಿ, ಅದ್ರ ಕಡೆ ಗಮನ ಇರಬೇಕು. ಅವ್ಯಕ್ತ ಇಶಾರೆ: ಆತ್ಮಿಕ ಸ್ಥಿತಿಯಲ್ಲಿರುವ ಅಭ್ಯಾಸ ಮಾಡಿ ಅಂತರ್ಮುಖಿಯಾಗಿರಿ. ಅಂತರ್ಮುಖಿ ಆತ್ಮರು ಮೂರು ಪ್ರಕಾರದ ಭಾಷೆಯ ಅನುಭವಿಗಳಾಗಿರುತ್ತಾರೆ. ಒಂದು ನಯನಗಳ ಭಾಷೆ, ಎರಡು ಭಾವನೆಗಳ ಭಾಷೆ, ಮೂರು ಸಂಕಲ್ಪಗಳ ಭಾಷೆ. ಈ ಮೂರು ಪ್ರಕಾರದ ಭಾಷೆ ಆತ್ಮಿಕ ಯೋಗಿ ಜೀವನದ ಭಾಷೆಯಾಗಿದೆ. ಎಷ್ಟೆಷ್ಟು ತಾವು ಅಂತರ್ಮುಖಿ ಮಧುರ ಶಾಂತಿಯ ಸ್ವರೂಪದಲ್ಲಿ ಸ್ಥಿತರಾಗಿರುತ್ತೀರಾ ಅಷ್ಟು ಈ ಮೂರು ಭಾಷೆಗಳ ಮೂಲಕ ಸರ್ವ ಆತ್ಮಗಳಿಗೆ ಅನುಭವ ಮಾಡಿಸಬಹುದು. ಈಗ ಈ ಆತ್ಮಿಕ ಭಾಷೆಯ ಅಭ್ಯಾಸ ಮಾಡಿರಿ. ಓಂ ಶಾಂತಿ.